Hi, welcome back to my YouTube channel. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಕೊನೆ ತನಕ ನೋಡಿ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂತಂದರೆ, ಬಾಣಂತಿಯರಿಗೆ ಅತಿ ಹೆಚ್ಚಾಗಿ ಕೂದಲು ಉದುರುತ್ತೆ, ಅದು ಯಾಕೆ ಉದುರುತ್ತೆ, ಏನು ಮಾಡಿದ್ರೆ ಕಡಿಮೆ ಆಗುತ್ತೆ ಅನ್ನೋದ ನಾನು ಹೇಳ್ಕೊಡ್ತೀನಿ, ಬನ್ನಿ. ಯಾಕಪ್ಪ ಕೂದಲು ಅತಿ ಹೆಚ್ಚಾಗಿ ಉದುರುತ್ತೆ ಅಂತಂದರೆ, ಪ್ರೆಗ್ನೆನ್ಸಿ ಟೈಮಲ್ಲಿ ತುಂಬ ಅಂದರೆ ತುಂಬ ಟ್ಯಾಬ್ಲೆಟ್ ತೊಗೊಂಡಿರ್ತೀವಿ. ಅದು ನೈನ್ ಮಂತ್ವರೆಗೂ ತೊಗೋತೀವಿ. ನೈನ್ ಮಂತ್ ಅಲ್ಲದೇ ಡಿಲಿವರಿ ಆದಮೇಲೆ ಸಿಕ್ಸ್ ಮಂತ್ವರೆಗೂ ತೊಗೊಳ್ಳಿ ಅಂತ ಹೇಳ್ತಾರೆ. ನಾನು ತೊಗೋತಾ ಇದ್ದೀನಿ, ನೀವು ತೊಗೋತಿದ್ರೆ ಏನೋ ಗೊತ್ತಿಲ್ಲ. ಹಾಗಾಗಿ ಟ್ಯಾಬ್ಲೆಟ್ ಹೆಚ್ಚು ಅತಿ ಹೆಚ್ಚಾಗಿ ತೊಗೋದ್ರಿಂದನೂ ಕೂದಲು ಜಾಸ್ತಿ ಉದ್ರೋಕೆ ಸ್ಟಾರ್ಟ್ ಆಗುತ್ತೆ. ಅದಲ್ಲದೆ ನೆಕ್ಸ್ಟು ಏನಪ್ಪ ಅಂತಂದರೆ, ಇಂಜೆಕ್ಷನ್ ಹಾಕಿ ಹಾಕ್ಸಿರ್ತೀವಿ. ಹಾಗೆ ನಮ್ಮ ಬಾಡೀಲಿ ಎಷ್ಟೋ ಸಾರಾಂಶಗಳು ಹೊರಗಡೆ ಹೋಗಿರುತ್ತೆ. ಆಮೇಲೆ ನಮ್ಮ ದೇಹದಲ್ಲಿ ಐರನ್ ಕಂಟೆಂಟ್ ಕೂಡ ಇರೋದಿಲ್ಲ. ಹಾಗಾಗಿ ಅತಿ ಹೆಚ್ಚಾಗಿ ಕೂದಲು ಉದ್ರೋಕೆ ಸ್ಟಾರ್ಟ್ ಆಗಿರುತ್ತೆ. ಆಮೇಲೆ ಏನಪ್ಪ ಅಂದರೆ, ಈ ತ್ರೀ ಮಂತ್ಸ್ ಆದಮೇಲೆ ಪಾಪುಗಳು ನಮ್ಮ ಮುಖಗಳನ್ನ ನೋಡ್ತಾ ಇರುತ್ತೆ. ಅವಾಗ ಅವರು ಇವಾಗ ಹೇಳ್ತಾರೆ ಆಗಿನ ಕಾಲದವರು, ಪಾಪು ಮುಖ ನೋಡಿದ್ರೆ, ತಾಯಿ ಮುಖ ನೋಡಿದ್ರೆ ಜಾಸ್ತಿ ಕೂದಲು ಉದುರುತ್ತೆ ಅಂತ. ಅದು ಎಷ್ಟು ಮಟ್ಟಿಗೆ ನಿಜನೋ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಂತೂ ಕೂದಲು ಉದ್ರಂತೂ ಉದುರುತ್ತೆ. ನನಗೂ ಸಹ ತುಂಬ ಕೂದಲು ಉದುರ್ತಾ ಇದೆ ಇವಾಗಂತೂ. ಅದು ಈ ತ್ರೀ ಮಂತ್ಸ್ ಆದಮೇಲೆ ಜಾಸ್ತಿ ಹೆಚ್ಚಾಗಿ ಕೂದಲು ಉದ್ರೋಕೆ ಸ್ಟಾರ್ಟ್ ಆಗಿದೆ. ಇದನ್ನು ಹೇಗಪ್ಪ ಕಡಿಮೆ ಮಾಡ್ಕೊಳ್ಳೋದು ಅಂತ ಎಲ್ಲರೂ ಅದೇ ಯೋಚನೆ ಆಗಿರುತ್ತೆ ತಾಯಂದ್ರಿಗೆ. ನನಗೂ ಕೂಡ ಅದೇ ಥರ ಯೋಚನೆ ಆಗಿತ್ತು. ನನಗೆ ಯಾರೋ ಹೇಳಿದ್ರು, ಏನಪ್ಪ ಅಂತಂದರೆ ಯಾವ ರೀತಿ ಕಡಿಮೆ ಮಾಡ್ಕೋಬೋದು ಅಂತಂದರೆ, ತಾನೇ ತುರಿದಿರುವಂತಹ ಕಾಯಿ ಹಾಲು ತಗೊಂಡು ಹಾಲಲ್ಲಿ ತಲೆಗೆ ಸ್ವಲ್ಪ ಮಸಾಜ್ ಮಾಡ್ಕೊಳ್ಳಿ. ಆಮೇಲೆ ಟವಲ್ ತೊಗೊಂಡು ಅದನ್ನು ಒಂದು ಟೆನ್ ಮಿನಿಟ್ಸ್ ಇಲ್ಲ ಫಿಫ್ಟೀನ್ ಮಿನಿಟ್ಸ್ನ ಸ್ವಲ್ಪ ನೆನೆಯೋಕ್ಕೆ ಬಿಡಿ. ಅದೆಲ್ಲ ನೆಂದಾದಮೇಲೆ ಏನು ಮಾಡಿ, ಉಗುರು ಬೆಚ್ಚಗಿರುವಂಥ ನೀರು ತೊಗೊಂಡು ಸ್ನಾನ ಮಾಡಿ. ಇದನ್ನು ದಿನ ಒಂದು ವಾರದಲ್ಲಿ ಒಂದು ಟೂ ತ್ರೀ ಟೈಮ್ಸ್ ಮಾಡ್ಕೊಂಡು ಬಂದರೆ ಕೂದಲು ಉದುರೋದು ಕಡಿಮೆ ಆಗುತ್ತೆ. ಟ್ಯಾಬ್ಲೆಟ್ ಅಂತ ಇರುತ್ತಲ್ಲ, ಅದನ್ನು ಸಹ ತಗೊಳ್ಳೋದ್ರ ಜೊತೆಗೆ ಇದನ್ನು ತಗೋತಾ ಬಂದರೆ, ಈ ರೀತಿ ಮಾಡಿದ್ರೆ ನಿಮಗೆ ಕೂದಲು ಉದುರೋದು ಕಡಿಮೆ ಆಗುತ್ತೆ. ಅದರಲ್ಲೂ ಅತಿ ಹೆಚ್ಚಾಗಿ ತರಕಾರಿಗಳು, ಕರಿಬೇವಿನ ಎಲೆ ಅದನ್ನೆಲ್ಲ ಚೆನ್ನಾಗಿ ತಿನ್ನಿ, ಅದರಿಂದ ಕೂದಲು ಉದುರೋದು ಸಹ ಕಡಿಮೆ ಆಗುತ್ತೆ ಅಂತ ಹೇಳ್ತಾ, ಯಾರಿಗೂ ಇಷ್ಟ ಆಗುತ್ತೆ ಅಂತ ಅಂತ ಅನ್ಕೋತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನೋ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಬೆಲ್ಲೈಕನ್ ಕ್ಲಿಕ್ ಮಾಡೋದ್ರಿಂದ ಮೊದಲನೇ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಸಿಗ್ತೀನಿ. Love you, bye.